ಹಾಯ್, ಹಲೋ, ನಮಸ್ತೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀರಶೈವ ಲಿಂಗಾಯತ ಇದೊಂದು ಒಟ್ಟಾರೆ ಸಮುದಾಯ, ರಾಜ್ಯದ ಬಹುದೊಡ್ಡ ಸಮುದಾಯ. ನೂರ ಎಂಟು ಒಳ ಪಂಗಡಗಳಿವೆ. ಆ ಸಮುದಾಯದಲ್ಲಿ ಪಂಚಮಸಾಲಿ ಅನ್ನೋದು ಕೂಡ ಒಂದು ಪಂಗಡ. ಈಗ ಪಂಚಮಸಾಲಿ ಪೀಠದ ಮೂಲ ಪೀಠ ಕೂಡಲ ಸಂಗಮದಲ್ಲಿ ಜ್ವಾಲಾಗ್ನಿ ಧಗಧಗಿಸ್ತಾ ಇದೆ. ಎಷ್ಟಕ್ಕೂ ಇದಕ್ಕೆಲ್ಲ ಏನ್ ಕಾರಣ, ಯಾರ್ ಕಾರಣ ಅನ್ನೋದನ್ನ ನೋಡೋಣ ಇವತ್ತಿನ ಗ್ಯಾರಂಟಿ ವಿಶೇಷ ಪಂಚಮಸಾಲಿ ಪೀಠಾಗ್ನಿಯಲ್ಲಿ. ಪಂಚಮಸಾಲಿಗಳ ಮೂಲ ಮಠ ಯಾವುದು ಅಂತ ನೋಡಿದ್ರೆ ಅದು ಪಂಚಮಸಾಲಿ ಟ್ರಸ್ಟಿನವರೇ ಸ್ಥಾಪಿಸಿದ್ದ ಕೂಡಲ ಸಂಗಮ ಪೀಠ. ಎರಡ್ ಸಾವಿರದ ಎಂಟರಲ್ಲಿ ಶುರುವಾದ ಪೀಠಕ್ಕೆ ಪೀಠಾಧಿಪತಿಯಾಗಿದ್ದವರು ಜಯ ಮೃತ್ಯುಂಜಯ ಸ್ವಾಮೀಜಿ. ಆದ್ರೆ ಟು ಎ ಮೀಸಲಾತಿ ಹೋರಾಟದ ವೇಳೆ ಒಗ್ಗಟ್ಟಾಗಿದ್ದ ಸಮುದಾಯ ಈಗ ಇಬ್ಬಾಗವಾಗಿದೆ. ಸ್ವಾಮೀಜಿಗಳಿಗೆ ಗೊತ್ತಿಲ್ಲದೆ ಅವರ ಮಠಕ್ಕೆ ಬೀಗ ಬಿದ್ದಿದೆ. ಅದಕ್ಕೆಲ್ಲ ಕಾರಣ ಟು ಎ ಮೀಸಲಾತಿ ಹೋರಾಟದ ವೇಳೆ ಸಿಎಂ ಸಿದ್ದರಾಮಯ್ಯ ಅವರ ಬಗ್ಗೆ ಆಡಿದ ಒಂದು ಮಾತು ಅಂತಾರೆ ಸ್ವಾಮೀಜಿ.
ರಾಜ್ಯ ಪಂಚಮಸಾಲಿ ಮಠದಲ್ಲಿ ಈಗ ಬೆಂಕಿ ಹೊತ್ತಿ ಉರಿಯುತ್ತಿದೆ. ರಾಜ್ಯ ಲಿಂಗಾಯತರ ಪೈಕಿ ಒಳ ಪಂಗಡಗಳಲ್ಲಿ ಪಂಚಮಸಾಲಿಗಳೇ ನಂಬರ್ ಒನ್. ಅದರಲ್ಲಿ ಲಿಂಗಾಯತರಲ್ಲೂ ಭಿನ್ನಾಭಿಪ್ರಾಯಗಳೇನಿಲ್ಲ. ಆದ್ರೆ ಈಗ ಪಂಚಮಸಾಲಿಗಳೇ ಬೇರೆ ಎಂಬಂತಾಗಿ ಹೋಗಿ ಅದು ಈಗ ದಗದಗನೆ ಹೊತ್ತಿ ಉರಿಯುತ್ತಿದೆ. ರಾಜ್ಯದಲ್ಲಿ ಪ್ರಸ್ತುತ ಮೂರು ಪಂಚಮಸಾಲಿ ಪೀಠಗಳಿವೆ. Number one Koodalsangama Peetha, Basavajaya Mrityunjaya Swamiji. Number two Harihara Peetha, Vachanananda Swamiji.
ನಂಬರ್ ತ್ರೀ ಆಲಗೂರ ಗ್ರಾಮದ ವೀರಶೈವ ಲಿಂಗಾಯತ ಪಂಚಸಾಲಿ ಜಗದ್ಗುರು ಪೀಠ ಮಹಾದೇವ ಶಿವಾಚಾರ್ಯ ಸ್ವಾಮೀಜಿ. ಈ ಮೂರು ಪೀಠಗಳಷ್ಟೇ ಅಲ್ಲದೆ ಪಂಚಮಸಾಲಿಗೆ ಸೇರಿದ ಐವತ್ತಕ್ಕೂ ಹೆಚ್ಚು ಮಠಾಧೀಶರಿದ್ದಾರೆ. ಆದ್ರೆ ಪೀಠಗಳಾಗಿರುವುದು ಮೂರು. ಅದನ್ನ ಹತ್ತಕ್ಕೆ ಏರಿಸಬೇಕು ಅನ್ನುವುದು ಪಂಚಮಸಾಲಿ ರಾಜಕೀಯ ನಾಯಕರು ಹಾಗೂ ಸ್ವಾಮೀಜಿಗಳ ಗುರಿ. ಆ ಗುರಿ ಹಾದಿಯಲ್ಲಿ ಮೊದಲನೆಯ ಪೀಠದ ಗುರುಗಳನ್ನೇ ಮಠದಿಂದ ಆಚೆ ಕಳಿಸಲಾಗಿದೆ. ಹಾಗೆ ಹೊರ ಹೋಗಿರುವುದು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. ಪಂಚಮಸಾಲಿ ಪೀಠದಲ್ಲಿ ಜ್ವಾಲಾಗ್ನಿ, ಸ್ವಾಮೀಜಿಯೇ ಔಟ್. ಸಿದ್ದರಾಮಯ್ಯರನ್ನು ಟೀಕಿಸಿದ್ದೇ ಸ್ವಾಮೀಜಿಗೆ ಡ್ಯಾಮೇಜ್ ಆಯ್ತಾ?
ಮತ್ತು ಮುಖ್ಯಮಂತ್ರಿ ಅವ್ರನ್ನೇ ಕೇಳಬೇಕಲ್ಲ ನಾನು. ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೇನೆ, ಸ್ಪಂದನೆ ಮಾಡಿದ್ದೇನೆ. ಹೌದು, ಆ ಹೇಳಿಕೆ ಬಹಳ ದೊಡ್ಡ ಮುಳುವಾಗಿದೆ ಅಂತ ಅನ್ಕೊಂತೀನಿ.
ಮೀಸಲಾತಿ ಯುದ್ಧ, ರಾಜಕೀಯ ಯುದ್ಧ, ಪ್ರತಿಷ್ಠೆಯ ಯುದ್ಧ. ಪಂಚಮಸಾಲಿ ಪೀಠಾಗ್ನಿ. ಆ ಅಗ್ನಿಕುಂಡದಂತೆ ಧಗಧಗಿಸುತ್ತಿರುವ ಈ ವಿವಾದ ತಣ್ಣಗಾಗಲೇ ಇಲ್ಲ, ಇನ್ನಷ್ಟು ಮತ್ತಷ್ಟು ಧಗಧಗಿಸುತ್ತಿದೆ. ನೀವೀಗ ನೋಡ್ತಾ ಇದ್ದೀರಲ್ಲ, ಈ ಬೀಗ ಹಾಕಿರುವಂತ ಮಠ ಇದೇ ಕೂಡಲ ಸಂಗಮದ ಪಂಚಮಸಾಲಿ ಮಠ. ಬಾಗಲಕೋಟೆಯ ಹುನಗುಂದದಲ್ಲಿದೆ. ಈ ಮಠಕ್ಕೆ ರಾತ್ರೋರಾತ್ರಿ ಬೀಗ ಹಾಕಲಾಗಿತ್ತು. ಅದಾದ ಮರುದಿನ ಆ ಬೀಗವನ್ನ ಯಾರೋ ಒಡೆದು ಹಾಕಿದ್ರು. ಆ ಮಠಕ್ಕೆ ಮತ್ತೆ ಬೀಗ ಬಿದ್ದಿದೆ. ಈ ಮಠಕ್ಕೆ ಈಗ ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳಿಗೆ ಪ್ರವೇಶವಿಲ್ಲ. ಕಾಶಪ್ಪನವರ್ ವರ್ಸಸ್ ಜಯ ಮೃತ್ಯುಂಜಯ ಸ್ವಾಮೀಜಿ ಜಗಳ. ಜಯ ಮೃತ್ಯುಂಜಯ ಪರ ನಿಂತ ಯತ್ನಾಳ್. ಯತ್ನಾಳ್ ಎಂಟ್ರಿಗೆ ಕೆರಳಿ ಕೆಂಡವಾಗಿದ್ದ ಕಾಶಪ್ಪನವರ್. ವೀಕ್ಷಕರೇ, ಇದು ಅರ್ಥವಾಗ್ಬೇಕಂದ್ರೆ ಮೊದಲು ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಇಡೀ ರಾಜ್ಯಕ್ಕೆ ಗೊತ್ತಾಗಿದ್ದು ಹೇಗೆ ಅನ್ನೋದನ್ನ ತಿಳ್ಕೋಬೇಕು. ಸುಮಾರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಪಂಚಮಸಾಲಿಗಳು ನಮ್ಮ ಒಳಪಂಗಡಕ್ಕೆ ಟೂ ಎ ಮೀಸಲಾತಿ ಬೇಕು ಅಂತ ಪಟ್ಟು ಹಿಡಿದಿದ್ರು.
ಪಂಚಮಸಾಲಿಗಳ ಟೂ ಎ ಮೀಸಲಾತಿ ಹೋರಾಟಕ್ಕೆ ಕಾಂಗ್ರೆಸ್ ಬೆಂಬಲ. ಕಾಂಗ್ರೆಸ್ ಬೆಂಬಲದೊಂದಿಗೆ ಹೋರಾಟಕ್ಕೆ ಧುಮುಕಿದ್ದ ಸ್ವಾಮೀಜಿ. ಆ ಹೋರಾಟಕ್ಕೆ ರಾಜಕೀಯ ಕಾರಣಗಳು ಇದ್ದವು. ಕಾಂಗ್ರೆಸ್ಸಿನ ವಿಜಯಾನಂದ ಕಾಶಪ್ಪನವರು ಮತ್ತು ವಿನಯ್ ಕುಲಕರ್ಣಿ ನೇತೃತ್ವದಲ್ಲಿ ನಡೆಯುತ್ತಿದ್ದ ಹೋರಾಟಕ್ಕೆ ನೇತೃತ್ವವನ್ನ ವಹಿಸಿಕೊಂಡವರೇ ಈ ಜಯ ಮೃತ್ಯುಂಜಯ ಸ್ವಾಮೀಜಿ. ಆಗ ಕಾಂಗ್ರೆಸ್ ಪಂಚಮಸಾಲಿಗಳ ಹೋರಾಟಕ್ಕೆ ಬಹಿರಂಗ ಬೆಂಬಲವನ್ನ ಘೋಷಿಸಿತ್ತು. ಆದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಇದುವರೆಗೆ ಟೂ ಎ ಮೀಸಲಾತಿ ಕುರಿತಂತೆ ಯಾವುದೇ ಬೆಳವಣಿಗೆ ಆಗಲೇ ಇಲ್ಲ. ಆಗ ಕೆರಳಿದವರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು. ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುತ್ತಿದ್ದಾಗ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ರು. ಪೊಲೀಸರು ಲಾಠಿ ಬೀಸಿದ್ರು. ಜಯ ಮೃತ್ಯುಂಜಯ ಸ್ವಾಮೀಜಿಗಳಿಗೂ ಸೇರಿದಂತೆ ನೂರಾರು ಜನರಿಗೆ ಲಾಠಿ ಏಟು ಬಿದ್ದಿತ್ತು. ಆಗ ಜಯ ಮೃತ್ಯುಂಜಯ ಸ್ವಾಮೀಜಿ ಕೆರಳಿದ್ರು. ಅಲ್ಲಿಂದ ಶುರುವಾದ ಕಾಶಪ್ಪನವರು ಮತ್ತು ಸ್ವಾಮೀಜಿ ನಡುವಿನ ಸಮರ ಈಗ ಈ ಲೆವೆಲ್ಗೆ ಬಂದು ನಿಂತಿದೆ. ಆ ದಿನ ಏನಾಗಿತ್ತು ಅನ್ನೋದನ್ನ ಸ್ವಾಮೀಜಿಗಳೇ ಹೇಳ್ತಾರೆ ನೋಡಿ. ಇದು ನಡೆದಿದ್ದು ಕಳೆದ ವರ್ಷ, ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಇಸುವಿ ಡಿಸೆಂಬರ್ ಹತ್ತನೇ ತಾರೀಕು. ಸಿದ್ದರಾಮಯ್ಯರನ್ನ ಹಿಗ್ಗಾಮುಗ್ಗಾ ಟೀಕಿಸಿದ್ದ ಸ್ವಾಮೀಜಿ.
ಇಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರು ತನ್ನ ಕುತಂತ್ರ ಬುದ್ಧಿಯಿಂದ ಅದೇನು ಮುಖ್ಯಮಂತ್ರಿಗಳು ಅವ್ರು ಹೇಳಿ ಮಾಡ್ಸಾರೋ ಅಥವಾ ತನ್ನ ಸ್ವಾರ್ಥ ಬುದ್ಧಿ ಮಾಡಿ ಬರ್ತಾರೋ, ಒಟ್ಟಾರೆ ಲಿಂಗಾಯತ ಹೋರಾಟವನ್ನು ಹತ್ತಿಕ್ಕುವಂತ ಷಡ್ಯಂತ್ರ ಸುಮಾರು ದಿನಗಳಿಂದ ಪ್ಲಾನ್ ಮಾಡಿದ್ರು. ಹಾಗಾಗಿನೇ ಹದಿನೈದು ದಿವಸಗಳಿಂದ ನಮ್ಮ ಸಮುದಾಯದ ಪ್ರತಿಯೊಬ್ಬ ಪದಾಧಿಕಾರಿಗಳ ಮೇಲೆ ಕೇಸ್ ಮಾಡ್ತಿ ಎದುರಿಸುವಂಥದ್ದು, ಬೆದರಿಸುವಂಥದ್ದು, ಅವರ ನಂಬರ್ಗಳನ್ನು ಬರ್ಕೊಳ್ಳುವಂತ ಮೆಂಟಲ್ ಅರೆಸ್ಟ್ಮೆಂಟ್ ಮಾಡೋ ಪ್ರಯತ್ನ ಮಾಡಿದ್ರು. ಅದಕ್ಕೂ ನಮ್ಮ ಜನ ಹೋಗ್ಲಿಲ್ಲ. ಕೊನೆಗೆ ನಮ್ಮ ಟ್ರ್ಯಾಕ್ಟರ್ಗಳನ್ನ ಸೀಜ್ ಮಾಡ್ತಿದ್ದೀರಿ ಸರ್, ಅದಕ್ಕೂ ನಮ್ಮ ಜನ ಬರ್ಲಿಲ್ಲ. ಕೊನೆಗೆ ನಮ್ಮ ಕ್ರೂಜರ್ಗಳನ್ನ ನಿರ್ಬಂಧ ಮಾಡ್ತಿರುವಂಥದ್ದು, ಅದಕ್ಕೂ ನಮ್ಮ ಜನ ಯಾವ ಕಾರಣಕ್ಕೂ ಅಂಜಲಿಲ್ಲ. ಕೊನೆಗೆ ನಿಮ್ಮ ಸ್ಥಳವನ್ನೇ ಪರ್ಮಿಷನ್ ಕೊಡುವಂತಂದ್ರು, ಅದಕ್ಕೂ ನಾವು ದುಡ್ಡುಗಳಿಲ್ಲ. ಇಷ್ಟೆಲ್ಲ ಮಾಡಿದ್ರು ಈ ಜನ ಐವತ್ತು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಬೆಳಗಾವಿ ಬಂದು ಹೋರಾಟ ಮಾಡ್ತಾರಂದ್ರೆ ಎಲ್ಲೇ ಒಂದ್ ಕಡೆ ಮುಖ್ಯಮಂತ್ರಿಗಳು ಹತಾಶೆಗೊಂಡಿದ್ದಾರೆ. ಹತಾಶೆ ಲಕ್ಷ ಗಂಟ್ಲೆ ಜನ ಕೂಡಿದ್ರು. ಹತಾಶೆಗೊಂಡ್ಬಿಟ್ಟು ಸ್ವಯಂ ಪ್ರೇರಣೆಯಿಂದ ನೀವು ಇಷ್ಟೆಲ್ಲಾ ದಬ್ಬಾಳಿಕೆ ಮಾಡಿ ನಿಮ್ಮ ದಬ್ಬಾಳಿಕೆಗೆ ಪ್ರತಿ ಉತ್ತರ ಕೊಡಬೇಕು ಅಂತೇಳಿ ಏಟಿಗೆ ಎದುರೇಟ್ ಕೊಡ್ಬೇಕಂತ ಇವತ್ತು ಆ ಒಂದು ಕಿಚ್ಚಿನಿಂದ ನಮ್ಮ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಹೋರಾಟ ಮಾಡಿದಾಗ ಆ ಹೋರಾಟದ ಶಕ್ತಿಯನ್ನ ಸಹಿಸಲಾರ್ದೇನೆ ಇವತ್ತು ಮುಖ್ಯಮಂತ್ರಿಗಳು ಅವರೇ ಹೇಳಿ ಮಾಡ್ಸ್ಯಾರೋ ಅಥವಾ ಈ ನಮ್ಮ ಕಮಿಷನರ್, ದುಷ್ಟ ಕಮಿಷನರ್ ಅಥವಾ ಇಲ್ಲಿರ್ತಕ್ಕಂಥ ಎ ಡಿ ಜೆ ಪಿ ಇವರಿಬ್ಬರು ಸೇರ್ಕೊಂಡು ನಮ್ಮ ಸಮುದಾಯದ ಅಮಾಯಕ ರೈತರ ಮೇಲೆ, ನಮ್ಮ ರಕ್ಷಣೆ ಮಾಡುವಂತ ವಕೀಲರ ಮೇಲೆ, ನಮ್ಮ ಸಮುದಾಯದ ಮಹಿಳೆಯರ ಮೇಲೆ ಇವತ್ತು ಲಾಠಿ ಚಾರ್ಜ್ ಮಾಡಿ ಅವರಿಗೆ ಬಹಳಷ್ಟು ಜನರ ಕೈಕಾಲು ಮುರಿಯಂಗ ವರದಿ ಮಾಡಿದ್ದು, ತಲೆಗೆ ಹೊಡೆಯುವಂತ ಪ್ರಯತ್ನ ಮಾಡಿದ್ದು, ಇದು ನಿಜವಾಗ್ಲೂ ಹೇಯ ಕೃತ್ಯ.
ಲಿಂಗಾಯತರು ಇವತ್ತಿನವರೆಗೆ ಯಾರ ಮೇಲೆ ಹಲ್ಲೆ ಮಾಡಿಲ್ಲ. ಆದ್ರೆ ಲಿಂಗಾಯತರ ಮೇಲೆ ಯಾವ ಸರ್ಕಾರ ಹಲ್ಲೆ ಮಾಡಿದ್ದಿಲ್ಲ. ಸ್ವತಂತ್ರ ಬಂದ ಮೇಲೆ ಲಿಂಗಾಯತರ ಮೇಲೆ ಅಂದು ಬಸವಣ್ಣ ಕಾಲದಲ್ಲಿ ಕೊಂಡಿ ಮಂಚನ ಹಲ್ಲೆ ಮಾಡಿದ್ದಂತೆ. ಅದು ಬಿಟ್ಟ ನಂತರದಲ್ಲಿ ಇವತ್ತು ಲಿಂಗಾಯತರ ಮೇಲೆ ಕೊಂಡಿ ಮಂಚನಂತ ಹಲ್ಲೆ ಹಲ್ಲೆ ಮಾಡಿರ್ತಕ್ಕಂಥ ಏಕೈಕ ಸರ್ಕಾರ ಅದು ಇವತ್ತಿನ ಸರ್ಕಾರ ಅಂತ ಹೇಳಿಕೆ ನನಗೆ ಬಹಳ ನೋವು ಅನಿಸುತ್ತೆ. ನಮ್ಮ ಜನತೆ ಮೇಲೆ ಹಲ್ಲೆ ಮಾಡಿದ್ರ ಪ್ರತಿಕಾರವನ್ನ ನಾವೇನ್ ಸುಮ್ನೆ ನೀವೇನ್ ಬೆದರಿಸ್ಬೋದು. ನನಗೆ ಅವ್ರ ಕಿತ್ತೂರು ನೋಡಿದ್ರೆ ಇನ್ನೊಂದ್ ಸ್ವಲ್ಪ ಇದು ಬಹುತೇಕ ಗೋಲಿಬಾರ್ ಮಾಡ್ಲಿಕ್ಕೂ ಅವ್ರ ಹೆಸರು ಕಿತ್ತಿಲ್ಲ. ಅಷ್ಟು ಮಟ್ಟ ಷಡ್ಯಂತ್ರ ಅವ್ರು ಮಾಡಿದ್ರು ಅಂತ ಅನುಮಾನ ವ್ಯಕ್ತವಾಗ್ತದೆ. ನೀವು ಏನೇ ಮಾಡಿ ಈ ಹೋರಾಟ ನಿಲ್ಲಿಸಲಿಕ್ಕೆ ಯಾರ ಕೈಲಿ ಸಾಧ್ಯ ಇಲ್ಲ. ಇದೇ ರೀತಿ ಮಾಡ್ತಾ ಹೋದ್ರೆ ಇವತ್ತು ಎರಡು ನೀವು ಹೇಳ್ಬಿಟ್ರಿ ಮುಖ್ಯಮಂತ್ರಿಗಳು, ನಮ್ಮ ನಿಮ್ಮ ಪಂಚಮಸಾಲಿ ಸಮಾಜಕ್ಕೆ, ನಿಮ್ಮ ಲಿಂಗಾಯತರಿಗೆ ನಮ್ಮ ಸರ್ಕಾರ ಯಾವ ಕಾರಣಕ್ಕೂ ಮೀಸಲಾತಿ ಕೊಡಕ್ಕಾಗಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಬಿಡ್ರಿ. ನಮಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮಗೆ ಯಾವ ಸರ್ಕಾರ ಬೇಕು, ಆ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಅವ್ರ ಮೂಲಕ ನ್ಯಾಯ ಪಡೆಯೋ ಪ್ರಯತ್ನ ನಾವು ಮಾಡ್ತೀವಿ. ಇವತ್ತು ನಮ್ ಜನ ಏನಿವತ್ತು ಅಮಾಯಕರ ಕೆಲ ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿದ್ರು, ಕೂಡಲೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರನ್ನ ಬಿಡುಗಡೆ ಮಾಡುವಂತ ಕೆಲಸ ಮಾಡದೆ ಹೋದ್ರೆ ಉಗ್ರವಾಗಿರ್ತಕ್ಕ ಹೋರಾಟ ಕರೆ ಕೊಡ್ಬೇಕಾಗತ್ತೆ.
ಈಗ ಸ್ವಾಮೀಜಿ ಹೇಳಿಕೆಯಲ್ಲಿದ್ದ ಕಾಂಗ್ರೆಸ್ಸಿನ ಕಾಶಪ್ಪನವರ ಹಾಗೂ ಇತರರನ್ನ ಕೆರಳಿಸಿದ್ದ ಅಂಶಗಳನ್ನ ಪಟ್ಟಿ ಮಾಡೋದಾದ್ರೆ, ನಾಯಕರೇ ಲಾಠಿ ಚಾರ್ಜ್ ಮಾಡಿಸಿರಬಹುದು, ಹೋರಾಟವನ್ನ ಹತ್ತಿಕ್ಕಲು ಷಡ್ಯಂತ್ರ ನಡೆದಿತ್ತು, ಬೆದರಿಕೆ ಹಾಕಲು ಪೊಲೀಸರನ್ನ ಬಳಸಿಕೊಂಡಿತ್ತು, ಮುಖ್ಯಮಂತ್ರಿಗಳು ಹತಾಶೆಗೊಂಡು ಲಾಠಿ ಚಾರ್ಜ್, ಲಿಂಗಾಯತರ ಮೇಲೆ ಯಾರೂ ಲಾಠಿ ಚಾರ್ಜ್ ಮಾಡಿರಲಿಲ್ಲ, ಸಿದ್ದರಾಮಯ್ಯ ಸರ್ಕಾರದಿಂದ ಲಿಂಗಾಯತರ ಮೇಲೆ ಪ್ರಹಾರ, ಗೋಲಿಬಾರ್ ಮಾಡಿಸೋದಕ್ಕೂ ಹೇಸುತ್ತಿರಲಿಲ್ಲ, ನಿಮ್ಮ ಸರ್ಕಾರಕ್ಕೆ ಪಂಚಮಸಾಲಿಗಳು ಬೇಡ ಅಂದ್ರೆ ಹೇಳಿ, ನಮಗೆ ಬೇಕಾದ ಸರ್ಕಾರವನ್ನ ನಾವೇ ಆಯ್ಕೆ ಮಾಡ್ಕೊಳ್ತೇವೆ. ಇಷ್ಟಾಗಿದ್ದೇ ತಡ ವಿಜಯಾನಂದ ಕಾಶಪ್ಪನವರು ಕೆರಳಿ ಬಿಟ್ರು. ಯಾಕಂದ್ರೆ ಈ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರಿಗಾಗಿ Koodalsangam ಪೀಠ ಸ್ಥಾಪನೆ ಮಾಡಿದ್ರ ಹಿಂದೆ ಕಾಶಪ್ಪನವರ ಶ್ರಮವೂ ಇತ್ತು. ಪಂಚಮಸಾಲಿ ಸಮುದಾಯವನ್ನ ಒಗ್ಗೂಡಿಸುವ ಹಂಬಲವಿತ್ತು. ನಾವೇ ಆಯ್ಕೆ ಮಾಡಿದ ಸ್ವಾಮೀಜಿ ನಮ್ಮ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದರು ಎಂಬ ಆಕ್ರೋಶವೂ ಇತ್ತು.
ನಾವು ಮಾಡಿದ್ದು ಧರ್ಮಗುರುಗಳು ನಮ್ಮ ಪೀಠದ ಜನಕ್ಕೆ ಒಳ್ಳೇದಾಗಲಿ, ನಮ್ಮ ಜನಾಂಗಕ್ಕೆ ಒಳ್ಳೇದಾಗಲಿ ಅಂತೇಳಿ ಧರ್ಮಗುರುಗಳನ್ನು ಮಾಡಿದ್ವಿ ವಿನಃ ಇವು ಯತ್ನಾಳವರು ಹೋಲಿಸ್ಕೊಂಡು ಯತ್ನಾಳರ ಗುರುಗಳಾಗಿ ಇರೋಂಥ ನಾವು ಯಾರೂ ಕೂಡ ಹೇಳಿರಲಿಲ್ಲ. ಅವರು ಯತ್ನಾಳವರು ಗುರುಗಳಾಗಿ ಹೊರಟಿದ್ದಾರೆ, ಆಗಲಿ, ನಮಗೇನು ಬೇಜಾರಿಲ್ಲ, ನಾವು ನೋಡ್ಕೋತೀವಿ. ಕಾಲ ನಿರ್ಣಯ ಮಾಡುತ್ತೆ, ಕಾಲವೇ ನಿರ್ಣಯ ಮಾಡುತ್ತೆ. ಆದರೆ ಏನು ಇವ್ರು ಮಾಡ್ತಿರುವಂಥ ತಪ್ಪನ್ನು ಇವ್ರು ಸರಿಪಡಿಸ್ಕೊಳ್ಳದೆ ಹೋದರೆ ನಾವು ಮುಂದಿನ ತೀರ್ಮಾನವನ್ನು ನಾವು ಕಾಲಾಂತವಾಗಿ ಮಾಡ್ತೀವಿ.
ಕಾಶಪ್ಪನವರ ಬಾಯಲ್ಲಿ ಸಡನ್ ಆಗಿ ಬಂತು ಯತ್ನಾಳ್ ಹೆಸರು. ಸಿದ್ದರಾಮಯ್ಯ ಕಾಂಗ್ರೆಸ್ ವಿರುದ್ಧದ ಆಕ್ರೋಶ ಹೇಳಲೇ ಇಲ್ಲ. ಅಪ್ಪಿತಪ್ಪಿಯೂ ಕಾಶಪ್ಪನವರ್ ತಾವು ಜಯಮೃತ್ಯುಂಜಯ ಸ್ವಾಮೀಜಿ ವಿರುದ್ಧ ಆಕ್ಷನ್ ತೆಗೆದುಕೊಂಡಿರೋದು ಸಿದ್ದರಾಮಯ್ಯ ವಿರುದ್ಧ ಮಾತನಾಡಿದ್ದಕ್ಕೆ ಅಂತ ಹೇಳಲ್ಲ. ಇಲ್ಲಿ ಬರುತ್ತೆ ಯತ್ನಾಳ್ ಹೆಸರು. ಹೌದು, ವಿಜಯಾನಂದ ಕಾಶಪ್ಪನವರ ಪ್ರಕಾರ ಜಯಮೃತ್ಯುಂಜಯ ಸ್ವಾಮೀಜಿ ಯತ್ನಾಳ್ ಜೊತೆಗೆ ನಿಂತಿದ್ದಾರೆ, ಬಿಜೆಪಿ ಜೊತೆಗೆ ನಿಂತಿದ್ದಾರೆ, ಧರ್ಮಾಧಾರಿತ ಹೋರಾಟದಲ್ಲಿ ಗುರುತಿಸಿಕೊಳ್ಳುತ್ತಿದ್ದಾರೆ. ಅವರನ್ನ ಸ್ವಾಮೀಜಿ ಮಾಡಿದ್ದೇ ನಾವು, ಇಳಿಸೋದು ಗೊತ್ತಿಲ್ವಾ ಅನ್ನೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ರು.
ಆದ್ರೆ ಈಗ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳ್ತಿರೋದು ಒಂದೇ, ತಾವು ಸಿದ್ದರಾಮಯ್ಯ ವಿರುದ್ಧ ಮಾತನಾಡಿದ್ದಕ್ಕೆ ತಮಗೆ ಶಿಕ್ಷೆಯಾಗಿದೆ ಅನ್ನೋ ಮಾತು ಹೇಳ್ತಿದ್ದಾರೆ.
ಈ ಹೋರಾಟ ಕೆಲವರು ಮುಂದುವರಿಸ್ಬೇಡ್ರಿ ಅಂತ ನಾನು ಹೋರಾಟ ಮುಂದುವರಿಸ್ತೀನಿ ಅಂತ ನಾನಂದೆ. ಮುಂದುವರಿಸ್ಬೇಡ್ರಿ ಅನ್ನೋವಂಥವ್ರಿಗೆ ಮುಂದುವರಿಸ್ಬೇಡ್ರಿ ಅನ್ನೋರಿಗೆ ಕೆಲವು ಟೈಮ್ನಲ್ಲಿ ಅವರು ಮುಂದುವರಿಸಿದಾಗ ನೋವಾಗೋದು ಸಹಜ.
ಎಲ್ಲದಕ್ಕೂ ಧಕ್ಕೆ ಆಗದ ಇಷ್ಟೇ. ಮಾಡಿದಾಗ ಎಲ್ಲದಕ್ಕೂ ಧಕ್ಕೆ ಆಗುತ್ತೆ.
ನಾನು ನನಗೆ ಸಮಾಜ ಜವಾಬ್ದಾರಿ ಕೊಟ್ಟಿದೆ. ಟು ಎ ಸಿಗೋವರೆಗೂ ಹೋರಾಟದ ಪ್ರಮಾಣ ಮಾಡಿದ್ದೀನಿ. ಆ ಪ್ರಮಾಣ ಬಿಡಬಾರ್ದು, ನಾವು ಹೋರಾಟ ಮಾಡ್ಕೋತೀವಿ. ಕೆಲವು ನನ್ನ ಜೊತೆ ಹೋರಾಟ ಬರೋಕ್ಕೆ ಇಷ್ಟ ಇಲ್ಲಪ್ಪ ಅಂದರೆ ಅವರು ನಾವು ಅವ್ರ ಕೈ ಬಿಟ್ಟರೆ ನಾನು ಏನು ತಪ್ಪು ತಿಳ್ಕೊಳಲ್ಲ, ಅವ್ರು ನಮ್ಮವರೇ. ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಅದನ್ನು ತಿದ್ಕೊಳ್ಳೋ ಪ್ರಯತ್ನವನ್ನು ಅವರೂ ಮಾಡಲಿ. ನಮ್ಮಿಂದ ಏನಾದರೂ ನಿಮ್ಮ ಮನಸ್ಸಿನ ನೋವಾಗೋ ರೀತಿಯಲ್ಲಿ ಘಟನೆ ಆದರೆ ನಾನು ಸರಿಪಡಿಸ್ಕೋ ಪ್ರಯತ್ನವನ್ನು ಮಾಡ್ತೀನಿ ಅಂತೇಳಿ ಈ ಮೂಲಕ.
ಹೀಗೆ ಹೇಳ್ತಾ ಹೋಗುವ ಸ್ವಾಮೀಜಿ ಕೊನೆಯಲ್ಲಿ ಈ ಮಾತು ಹೇಳಿಯೇ ಬಿಡ್ತಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ನೀಡಿದ ಆ ಹೇಳಿಕೆಯೇ ತಮಗೆ ಮುಳುವಾಯ್ತು ಅಂತ. ಸಿದ್ದರಾಮಯ್ಯ ವಿರುದ್ಧ ಹೇಳಿಕೆಯೇ ಮುಳುವಾಯ್ತು. ಬಹಿರಂಗವಾಗಿ ಒಪ್ಪಿಕೊಂಡ ಜಯಮೃತ್ಯುಂಜಯ ಸ್ವಾಮೀಜಿ.
ಮೀಸಲಾತಿ ವಿಚಾರಕ್ಕೆ ಸ್ಪಂದನೆ ಮಾಡಲಿ ಅಂತ ನೋವಿತ್ತು, ನೋವನ್ನು ಹೇಳ್ಕೊಂಡೆ, ತಪ್ಪೇನೈತಿ. ಯಡಿಯೂರಪ್ಪ ಸ್ಪಂದನೆ ಮಾಡಿದಾಗ ನೋವು ಹೇಳ್ಕೊಂಡೇನೆ, ಜಗದೀಶ್ ಶೆಟ್ಟರ್ ಸ್ಪಂದನೆ ಮಾಡದಿದ್ದಾಗ ನೋವು ಹೇಳ್ಕೊಂಡೇನೆ, ಬೊಮ್ಮೆಯವರು ಸ್ಪಂದನೆ ಮಾಡೋದು ನೋವಲ್ಲ, ಪಾಪ ಅವ್ರ ಮನೆ ಬಾಯಿಲು ಸತ್ಯಾಗ್ರಹ ಮಾಡಿದ್ರು. ಹಂಗೆ ಅನ್ಕೊಳ್ಳೋ ತಪ್ಪ್ಯಾಕೆ ತಿಳ್ಕೊಬೇಕು. ನಾವು ವ್ಯಕ್ತಿಗತ ವ್ಯಕ್ತಿಗ ವ್ಯಕ್ತಿ ವಿರುದ್ಧ ಹೋರಾಟ ಅಲ್ಲಿದೆ. ಆ ಸರ್ಕಾರದವ್ರು ಯಾರು ಇರ್ತಾರೋ ಅವರು ಮನಸ್ಸಿಗೆ ನೋವು ಮಾಡಿದಾಗ ಸ್ಪಂದನೆ ಮಾಡದಿದ್ದಾಗ ಧ್ವನಿ ಎತ್ತುವ ಸಹ ಅದನ್ನು ಧ್ವನಿ ಎತ್ತೀನಿ. ಅದು ತಪ್ಪಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬಾರ್ದಲ್ಲ. ಮತ್ತು ಮುಖ್ಯಮಂತ್ರಿ ಕಡೆ ಅವ್ರನ್ನೇ ಕೇಳಬೇಕಲ್ಲ ನಾನು, ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೇನೆ, ಸ್ಪಂದನೆ ಮಾಡಿಲ್ಲ. ಇನ್ನು ಬೊಮ್ಮೆಯವರು ಪಾಪ ಅವ್ರ ಮನೆ ಬಾಗಿಲಿಗೆ ಹೋಗಿ ಕುತ್ಕೊಂಡು ನಾನು ಸತ್ಯಾಗ್ರಹ ಮಾಡಿದೆ, ನನ್ನ ಮೇಲೆ ಯಾರಿಗೂ ಕೇಸ್ ಹಾಕಲಿಲ್ಲ, ಯಾರನ್ನು ಓಡಿಸ್ಲಿಲ್ಲ. ಮತ್ತು ಹಿಂಗೆಲ್ಲ ಇದ್ದಾಗ ಅದನ್ನ ಹೇಳಿ ನಾನು ತಪ್ಪಾಗಿ ತಿಳ್ಕೊಬೇಕಂತ.
ಅಲ್ಲ, ಆ ಹೇಳಿಕೆಯೇ ನಿಮ್ಗೆ ಮುಳುವಾಯ್ತಾ ಅಂತ.
ಹೌದು, ಆ ಹೇಳಿಕೆ ಭಾಳ ದೊಡ್ಡ ಮುಳುವಾಗಿದೆ ಅಂತ ಅನ್ಕೊಂತೀನಿ. ನಾನು ಹೋರಾಟ ನಿರಂತರವಾಗಿ ನಾನು ಮಾಡಿದ್ದೇ ನನ್ನ ಮುಳುವಾಗಿದೆ ಅಂತೇಳಿ.
ಒಂದು ಹೇಳಿಕೆ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣವಾಯ್ತಾ? ಹೌದು ಅನ್ನೋದು ಸ್ವಾಮೀಜಿ ವಾದ. ಮಠಕ್ಕೆ ಬೀಗ ಬಿದ್ದಿದ್ದಂತೂ ಸತ್ಯ, ಸ್ವಾಮೀಜಿ ಅವರಿಗೆ ಗೊತ್ತೇ ಇಲ್ಲ ಅನ್ನೋದು ಸತ್ಯ. ಆ ಬೀಗದ ಗಲಾಟೆ ಈಗ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದೆ. ವಿಜಯಾನಂದ ಕಾಶಪ್ಪನವರ್ ಆಕ್ರೋಶ ತಣ್ಣಗಾಗಿಲ್ಲ.
ಸಿದ್ದರಾಮಯ್ಯ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಕ್ಕೆ ನಮ್ಮ ದಾರಿ ನಾವು ನೋಡ್ಕೋತೇವೆ ಅಂತ ಗರ್ಜಿಸಿದ್ದಕ್ಕೆ Koodalsangam ಪೀಠದ ಸ್ವಾಮೀಜಿಯವರ ಮಠಕ್ಕೆ ಬೀಗ ಬಿತ್ತ.
ಮೀಸಲಾತಿ ವಿಚಾರಕ್ಕೆ ಸ್ಪಂದನೆ ಮಾಡಲಿ ಅಂತ ನೋವಿತ್ತು, ನೋವನ್ನು ಹೇಳ್ಕೊಂಡೆ, ತಪ್ಪೇನೈತಿ. ಯಡಿಯೂರಪ್ಪ ಸ್ಪಂದನೆ ಮಾಡಿದಾಗ ನೋವು ಹೇಳ್ಕೊಂಡೇನೆ, ಜಗದೀಶ್ ಶೆಟ್ಟರ್ ಸ್ಪಂದನೆ ಮಾಡದಿದ್ದಾಗ ನೋವು ಹೇಳ್ಕೊಂಡೇನೆ, ಬೊಮ್ಮೆಯವರು ಸ್ಪಂದನೆ ಮಾಡೋದು ನೋವಲ್ಲ, ಪಾಪ ಅವ್ರ ಮನೆ ಬಾಯಿಲಿ ಸತ್ಯಾಗ್ರಹ ಮಾಡಿದ್ರು. ಹಂಗೆ ಅನ್ಕೊಳ್ಳೋ ತಪ್ಪ್ಯಾಕೆ ತಿಳ್ಕೊಬೇಕು. ನಾವು ವ್ಯಕ್ತಿಗತ ವ್ಯಕ್ತಿಗ ವ್ಯಕ್ತಿ ವಿರುದ್ಧ ಹೋರಾಟ ಅಲ್ಲಿದೆ. ಆ ಸರ್ಕಾರದವ್ರು ಯಾರು ಇರ್ತಾರೋ ಅವರು ಮನಸ್ಸಿಗೆ ನೋವು ಮಾಡಿದಾಗ ಸ್ಪಂದನೆ ಮಾಡದಿದ್ದಾಗ ಧ್ವನಿ ಎತ್ತುವ ಸಹ ಅದನ್ನು ಧ್ವನಿ ಎತ್ತೀನಿ. ಅದು ತಪ್ಪಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬಾರ್ದಲ್ಲ. ಮತ್ತು ಮುಖ್ಯಮಂತ್ರಿ ಕಡೆ ಅವ್ರನ್ನೇ ಕೇಳಬೇಕಲ್ಲ ನಾನು, ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೇನೆ, ಸ್ಪಂದನೆ ಮಾಡಿಲ್ಲ. ಇನ್ನು ಬೊಮ್ಮೆಯವರು ಪಾಪ ಅವ್ರ ಮನೆ ಬಾಗಿಲಿಗೆ ಹೋಗಿ ಕುತ್ಕೊಂಡು ನಾನು ಸತ್ಯಾಗ್ರಹ ಮಾಡಿದೆ, ನನ್ನ ಮೇಲೆ ಯಾರಿಗೂ ಕೇಸ್ ಹಾಕಲಿಲ್ಲ, ಯಾರನ್ನು ಓಡಿಸ್ಲಿಲ್ಲ. ಮತ್ತು ಹಿಂಗೆಲ್ಲ ಇದ್ದಾಗ ಅದನ್ನ ಹೇಳಿ ನಾನು ತಪ್ಪಾಗಿ ತಿಳ್ಕೊಬೇಕಂತ.
ಅಲ್ಲ, ಆ ಹೇಳಿಕೆಯೇ ನಿಮ್ಗೆ ಮುಳುವಾಯ್ತಾ ಅಂತ.
ಹೌದು, ಆ ಹೇಳಿಕೆ ಭಾಳ ದೊಡ್ಡ ಮುಳುವಾಗಿದೆ ಅಂತ ಅನ್ಕೊಂತೀನಿ. ನಾನು ಹೋರಾಟ ನಿರಂತರವಾಗಿ ನಾನು ಮಾಡಿದ್ದೇ ನನ್ನ ಮುಳುವಾಗಿದೆ.
ವೀಕ್ಷಕರೇ, ಈ ಮಠ ಇರೋದು ಬಾಗಲಕೋಟೆಯಲ್ಲಿ. ಅಲ್ಲಿ ಮಠಕ್ಕೆ ಬೀಗ ಇರಲಿಲ್ಲ, ಬೀಗ ಬಿಡಿ ಗೇಟೂ ಇರಲಿಲ್ಲ. ನಮ್ಮ ಮಠಕ್ಕೆ ಯಾರು ಬೇಕಾದರೂ ಬರಬಹುದು ಎಂಬ ಕಾರಣ ನೀಡಿ ಮಠಕ್ಕೆ ಕಾಂಪೌಂಡ್, ಗೇಟ್, ಬೀಗ ಯಾವುದನ್ನು ಹಾಕಿಸಿರ್ಲಿಲ್ವಂತೆ. ಆದ್ರೆ ಸ್ವಾಮೀಜಿಗಳಿಗೆ ಗೊತ್ತಿಲ್ಲದೆ ಮಠಕ್ಕೆ ಕಾಂಪೌಂಡ್, ಗೇಟು ಎಲ್ಲ ಆಗಿ ಸ್ವಾಮೀಜಿ ಊರಲ್ಲಿ ಇಲ್ಲದೇ ಇದ್ದಾಗ ಮಠಕ್ಕೆ ಬೀಗವನ್ನು ಹಾಕಲಾಯ್ತಂತೆ. ಈ ಬೀಗವನ್ನು ರಾತ್ರೋರಾತ್ರಿ ಒಡೆದು ಹಾಕಿದ್ರಂತೆ. ಈ ಬೀಗ ಒಡೆದಿದ್ದನ್ನ ಯಾರೂ ನೋಡಿಲ್ಲ, ಆದ್ರೆ ಕೇಸಾಗಿದೆ. ಕಲಬುರಗಿ ಪಂಚಮಸಾಲಿ ಜಿಲ್ಲಾಧ್ಯಕ್ಷ ಮಲ್ಲನ್ಗೌಡ್ರು ಎಂಬುವವರನ್ನ ಸೇರಿ ಎಫ್ಐಆರ್ ಕೂಡ ಆಗಿದೆ.
ಘಟನೆ ಅಂದ್ರೆ ಏನು ಸರ, ಮೊದಲು ಇಲ್ಲಿ ಗೇಟ್ ಇದ್ದಿಲ್ಲ. ಗೇಟ್ ಇಲ್ಲ ಸಂಬಂಧ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಸಮಾಜ ಹಿರಿಯರು ಕೂಡಿ ಗೇಟ್ ಕುಣ್ಸೈತಿ. ಗೋ ಗೇಟ್ ಕುಂದ್ರಿಸೋ ದಿವಸನೂ ಕುಂದ್ರಿಸ್ಬೇಡ ಅಂತಂದು ಒಬ್ರು ಯಾರೋ ಫೋನ್ ಮಾಡಿದರು. ಸ್ವಾಮೀಜಿಯವ್ರು ಹೇಳ್ಯಾರ ಕುಂದ್ರಿಸ್ ಕುಂದ್ರಿಸ್ಬೇಡ ಚಿತ್ರಿಯವ್ರು ಅಂತಂದು ಫೋನ್ ಬಂತು. ಗೇಟು ಇಲ್ಲಿ ರಾತ್ರಿ ಯಾರ್ಯಾರು ಬರ್ತಾರೆ, ಏನೇನು ನಡೀತೀವಪ್ಪ, ದೊಡ್ಡ ಸಮಾಜದ ಮಠ, ಈಗ ಅಧ್ಯಕ್ಷರು ಕಾಶ್ಯಪ್ನವ್ರು ಕುಂದ್ರಸಂದ್ರೆ ಕುಂದ್ರಿಸ್ತೀನಿ, ನೀವೇನೇ ಹೇಳಿದ್ರು ಆ ಅಧ್ಯಕ್ಷರಿಗೆ ಸಮಾಜದ ಹಿರಿಯರಿಗೆ ತಿಳಿಸ ಅಂತ ಹೇಳಿದೆ. ಆ ಪ್ರಕಾರ ಗೇಟ್ ಕುಂದ್ರಿಸಂದ್ರೆ ಡೈಲಿ ಬೀಗ ಹಾಕೊಂಡು ಹೋಗ್ತಿದ್ದೆ. ಮೊನ್ನೆ ಅದೇ ಥರನ ನನ್ನ ಡ್ಯೂಟಿ ಮುಗಿಸಿ ಬೀಗ ಹಾಕ್ಕೊಂಡು ಹೋಗಿದ್ದೀನಿ. ಬೀಗ ಹಾಕೊಂಡು ರಾತ್ರಿ ಬಂದರು ಮಲ್ಲನಗೌಡ್ರನವರು. ಬಂದು ಮನೆಗೆ ಬಂದು ಹತ್ತುವರೆ ಸ್ವಲ್ಪ ಎಲ್ಲಿದ್ದೆ ಚಂದ್ರ, ಮನೇಲಿದ್ದೀನಿ ಅಂತಂದೆ. ಬಂದರು, ಬೀಗ ಕೊಡಂದ್ರು. ಕೊಡಲ್ರ, ಅಧ್ಯಕ್ಷರಿಗೆ ಹೇಳಿ ಅಧ್ಯಕ್ಷರ ಜೊತೆ ಮಾತಾಡ್ರಿ ಅಂತ ಹೇಳಿದೆ.
ಅನುಮಾನ ಬರೋದೇ ಇಲ್ಲಿ. ಈ ಮಲ್ಲನ್ಗೌಡ್ರು ಅನ್ನೋರು ಕೂಡ ಪಂಚಮಸಾಲಿ ಟ್ರಸ್ಟ್ಗೆ ಸೇರಿದವರೇ. ಕಾಶಪ್ಪನವರು ಹೇಳಿದಂತೆ ಮಾಡಿದ್ದೇವೆ ಅಂತಾರೆ ಮಠದ ವ್ಯವಸ್ಥಾಪಕ ಚಂದ್ರಶೇಖರ್. ಮಠದ ಉಸ್ತುವಾರಿಯಾಗಿದ್ರು. ಸ್ವಾಮೀಜಿ ಮತ್ತು ಇವರ ಮಧ್ಯೆ ರೆಗ್ಯುಲರ್ ಸಂಪರ್ಕವೇ ಇಲ್ಲ. ಹಾಗಂತ ಇವರಿಗೆ ಅವರು ಗೊತ್ತಿಲ್ಲ ಅಂತಲ್ಲ, ಹತ್ತು ವರ್ಷದಿಂದ ಜೊತೆಯಲ್ಲೇ ಇದ್ದಾರೆ. ಆದ್ರೆ ಸ್ವಾಮೀಜಿ ಯಾವಾಗ ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಅವರು ಬಂದಾಗ ಅವರ ಪರವಾಗಿ ಇನ್ಯಾರೋ ಫೋನ್ ಮಾಡ್ತಾರಂತೆ. ಇಷ್ಟೆಲ್ಲ ಇವರು ಹೇಳ್ತಿದ್ರೆ ಸ್ವಾಮೀಜಿ ಹೇಳೋದೇ ಬೇರೆ.
ನೋಡ್ರಿ, ಅವರೆಲ್ಲರೂ ಅದೇ ನನಗೆ ಭಾಳ ಬೇಜಾರಾಗಿತ್ತು. ನನ್ನ ಮಠದ ರಕ್ಷಣೆಗೋಸ್ಕರವಾಗಿ ಕಳೆದ ಮೂರುವರೆ ತಿಂಗಳಿಂದ ಏನು ಘಟನೆಗಳಾಗ್ತಿಲ್ಲ, ಗುರುಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅಂತೇಳಿ ನನ್ನ ರಕ್ಷಣೆಗೋಸ್ಕರವಾಗಿ ತಮ್ಮ ಮನೆತನವನ್ನು, ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ನಮ್ಮ ಜೊತೆಯಲ್ಲಿ ಸೇವೆ ಬಂದರು ಪೀಠದಲ್ಲಿ ಮೂರು ತಿಂಗಳಿಂದ. ಅವ್ರು ಯಾರಿಗೂ ನಾವು ಪಗಾರ ಕೊಟ್ಟಿಲ್ಲ, ಅವ್ರಿಗೆ ಯಾರಿಗೆ. ಅವರು ನನ್ನ ಪ್ರಾಣ ರಕ್ಷಣೆಗೋಸ್ಕರವಾಗಿ, ಮಠದ ಅಭಿವೃದ್ಧಿಗೋಸ್ಕರವಾಗಿ ತಮ್ಮ ಮನೆಯಲ್ಲಿ ಊಟ ಮಾಡಿ ತಮ್ಮ ಮನೆ ಹೆಂಡತಿ ಮಕ್ಕಳನ್ನು ಬಿಟ್ಟು ಮಠಕ್ಕೋಸ್ಕರ ಬಂದಂಥವ್ರು. ಮಲ್ಲಂಗೌಡ ಪಾಟೀಲ್ ಅಂತೇಳಿ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷರು, ಅವ್ರು ಎಲ್ಲರಿಗೂ ಭಾಳ ಚಿರಪರಿಚಿತರು. ಬಾಪುಗೌಡ ಪಾಟೀಲು ಗುಲ್ಬರ್ಗ ಜಿಲ್ಲೆ ನೌಕರ ಘಟಕ ಅಧ್ಯಕ್ಷರು, ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ. ಚಂದ್ರ ದೇವಲಾಪುರ ಅಂತೇಳಿ ಪಂಚಸೇನೆ ತಾಲೂಕು ಅಧ್ಯಕ್ಷ ಅದಾರೆ ಬೈಲಂಬಳದ್ದು. ಮತ್ತೊಬ್ಬರು ನಮ್ಮ ಸುರೇಶ್ ಹೊಸಪೇಟೆ ಅಂತೇಳಿ ಪಂಚಮಸಾಲಿ ರೈತ ಘಟಕದ ಜಿಲ್ಲಾಧ್ಯಕ್ಷ ಅದಾರೆ. ಮತ್ತೊಬ್ಬರು ನಮ್ಮ ಸಮಾಜದ ಭೀಮನಗೌಡ ಅಂತ ನಮ್ಮ ಕಾ ನನ್ನ ವಾಹನವನ್ನು ಫ್ರೀಯಾಗಿ ಚಾಲನೆ ಮಾಡೋ ಒಬ್ಬ ಚಾಲಕ. ಬಂದಂಥವ್ರು ಅವರಾಗೆ ಬೀಗ ಇಸ್ಕೊಂಡು ಬೀಗ ಮಠದಲ್ಲಿದ್ದಾರೆ ಹೊರತು ಯಾರೂ ಏನು ಬೀಗ ಹಾಕಿದ್ದೆ ಮೊದಲನೇ ತಪ್ಪು. ಬೀಗ ಹಾಕಬಾರ್ದು ದೇವಸ್ಥಾನಗಳಿಗೆ, ಮಠ ಮಂದಿರ ಯಾರು ಬೀಗ ಹಾಕಬಾರ್ದು. ಬೀಗವನ್ನು ಅವ್ರು ತೆಗೆಸ್ಕೊಂಡು ಬೀಗ ತೆರಬಾರ್ದು. ಅಂಥವ್ರ ಮೇಲೆ ಎಫ್ ಐ ಆರ್ ಹಾಕೋದು ಮಾಡಬಾರ್ದಂತ. ಯಾರೂ ದ್ವೇಷಗಳಲ್ಲ, ಯಾವ ಕಾರಣಕ್ಕೂ ಪೊಲೀಸ್ ಮೆಟ್ಲಿಗೆ ಎಂದು ಎಂದೂ ಹೋಗ್ಬಾರ್ದು ಆಗೈತೆ. ನಿಮ್ಮ ಆ ಒಂದು ನೋವು ಮಾತ್ರ ನನಗೆ ಐತದೆ. ಆ ನೋವು ಭಾಳ ನೋವು ಐತಿ. ಒಂದು ಬೀಗ ಹಾಕಿದ್ದು ಮತ್ತು ಎಫ್ ಐ ಆರ್ ಹಾಕಿದ್ದು ನಮ್ಮ ಭಕ್ತರ ನೋವಾಗೈತಿ. ಭಕ್ತರಿಗೆ ಎಫ್ ಐ ಆರ್ ಆದಾಗ ನಾನು ಹೋರಾಟ ಮಾಡ್ತಿದ್ದೆ. ಇವತ್ತು ನನ್ನ ಕಾರಣಕ್ಕೆ ಭಕ್ತರಿಗೆ ಎಫ್ ಐ ಆರ್ ಆಯ್ತು ಅಂತ ನೋವಿದೆ.
ಇಷ್ಟು ಸುದೀರ್ಘವಾಗಿ ಸ್ವಾಮೀಜಿ ಹೀಗೆ ಹೇಳ್ತಿದ್ರೆ ಕಾಶಪ್ಪನವರ್ ಹೇಳೋದೇ ಬೇರೆ. ಸ್ವಾಮೀಜಿ ನನ್ನನ್ನು ವಿರೋಧ ಮಾಡಿದ್ದಕ್ಕಾಗಿ ಕೀಲಿ ಹಾಕಿಸಿದೆ ಅನ್ನೋ ಆರೋಪ ಸುಳ್ಳು. ಅಲ್ಲಿ ಮಠದಲ್ಲಿ ಅನೇಕ ಚಟುವಟಿಕೆಗಳು ನಡೆಯುತ್ತಿದ್ದವು. ನಾನು ಸಮಾಜದ ಮುಖಂಡ ಅಷ್ಟೇ ಅಲ್ಲ, ಟ್ರಸ್ಟ್ ಅಧ್ಯಕ್ಷ. ಅವರಿಗೂ ಅದು ಗೊತ್ತಿದೆಯೋ ಇಲ್ಲವೋ ಆ ಮಠದಲ್ಲಿ ಅಹಿತಕರ ಚಟುವಟಿಕೆಗಳು ನಡೆಯಬಾರದು ಎಂದು ಗೇಟ್ ಮಾಡಿಸಿ ಬೀಗ ಹಾಕಿಸಿದ್ದೇನೆ. ಟ್ರಸ್ಟ್ ಅಧ್ಯಕ್ಷನಾಗಿ ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ. ಈಗಲೂ ವಿವಾದ ಮುಗಿದಿಲ್ಲ. ಮಠದಿಂದ ಸ್ವಾಮೀಜಿಗಳನ್ನು ಹೊರಹಾಕಿಲ್ಲ. ಮಠದಲ್ಲಿ ಈಗಲೂ ಸ್ವಾಮೀಜಿಗಳಿಗೆ ಬರುವುದಕ್ಕೆ ಅವಕಾಶ ಇದೆ. ಆದರೆ ಸಮಾಜವಂತೂ ಇಬ್ಬಾಗವಾಗಿದೆ. ಟ್ರಸ್ಟ್ ಹೊರಹಾಕಿದ್ರೂ ಸ್ವಾಮೀಜಿಗೆ ಮಠದಲ್ಲಿ ಜೈಕಾರ. ಹುನಗುಂದ ಬಸವ ಮಂಟಪದಲ್ಲಿ ಸಮಾಜ ಮುಖಂಡರ ಸಭೆ ಮುಗಿಸಿ ನೇರವಾಗಿ ಬಸವ ಮೃತ್ಯುಂಜಯ ಸ್ವಾಮೀಜಿ Koodalsangama ಲಿಂಗಾಯತ ಪಂಚಮಸಾಲಿ ಪೀಠಕ್ಕೆ ಬರುತ್ತಿದ್ದಂತೆ ಮುಖಂಡರು, ಕಾರ್ಯಕರ್ತರು ಜಯಘೋಷಗಳನ್ನು ಕೂಗಿದ್ದಾರೆ. ಸ್ವಾಮೀಜಿಗಳನ್ನು ಬಿಟ್ಟು ಕೊಡುವುದು ಬೇಡ. ಸಭೆಯಲ್ಲಿ ಮಾತನಾಡಿರುವ ಹಲವು ಭಾಗದ ಪಂಚಮಸಾಲಿ ಮುಖಂಡರು ಸ್ವಾಮೀಜಿಗಳನ್ನು ಬಿಟ್ಟುಕೊಡುವುದು ಬೇಡ, ಅವರು ಕೂಡಲ ಸಂಗಮದಲ್ಲಿಯೇ ಇರಲಿ ಎಂಬ ತೀರ್ಮಾನ ಕೈಗೊಂಡಿದ್ದಾರೆ. ಆದರೆ ವಿವಾದ ಸಂಪೂರ್ಣ ಬಗೆಹರಿದಿಲ್ಲ. ಸಂಘರ್ಷ ಬೇಡ, ಸಂಧಾನ ಮಾಡೋಣ. ಕಾಶಪ್ಪನವರ ಜೊತೆ ಗುರು ಶಿಷ್ಯರ ಸಂಬಂಧ.
ಇಲ್ಲ ನೋಡ್ರಿ, ನಾವಿಬ್ಬರೂ ಗುರು ಶಿಷ್ಯರು. ಆಮೇಲೆ ಅವು ಏನೋ ಸಣ್ಣ ಪುಟ್ಟ ಸಣ್ಣ ಪುಟ್ಟಕ್ಕೇನೆ ಭಿನ್ನಪ್ಪ ಬಂದಿರೋದು. ಎಲ್ಲ ಎಲ್ಲ ಎಲ್ಲರ ಜೊತೆ ಸಮಾಜ ಚೆನ್ನಾಗೈತಿ. ಅವ್ರವ್ರ ದೃಷ್ಟಿಕೋನದಲ್ಲಿ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ರು. ಅದನ್ನು ಮುಕ್ತವಾಗಿ ಬಂದು ಬಗೆಹರಿಸ್ಕೊಂಡು ಮುಗಿದು ಹೋಗ್ತದೆ. ನಮ್ಮಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ. ಅವ್ರು ಇವರ ಹೇಳಿಕೆಗಳು ಮಾತುಗಳು ಕೇಳಿ ಹಿಂಗೆ ಭಿನ್ನಾಭಿಪ್ರಾಯ ಬಂದಿರ್ಬೋದು. ಅವರು ನಮ್ಮ ಜೊತೆ ಮುಕ್ತ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡ್ಬಿಟ್ರೆ ಅಷ್ಟೇ. ಮಾಡ್ತಾ ಇರ್ತಾನೆ. ನನ್ನ ಪ್ರವಾಸ ನಿರಂತರ, ಅದು ಮಠ ಕಾರ್ಯಕ್ಷೇತ್ರ ಪ್ರವಾಸ ನಿರಂತರ. ಸುಖಾಂತ ಆಗಿದೆ ಅಂತ.
ಅದು ಪಂಚಮಸಾಲಿ ಸಮುದಾಯದವರ ನಿರೀಕ್ಷೆ. ಆ ನಿರೀಕ್ಷೆ ನಿಜವಾಗಲಿ. ಸಮಾಜ ಒಡೆಯುವುದರಿಂದ ಲಾಭವಿಲ್ಲ ಅನ್ನೋದು ಸಮುದಾಯದವರ ಒಗ್ಗಟ್ಟಿನ ಮಾತು. ಆ ಮಾತು ಇತ್ತ ಮಠದ ಸ್ವಾಮೀಜಿಗಳಿಗೂ ಅತ್ತ ವಿಜಯಾನಂದ ಕಾಶಪ್ಪನವರವರಿಗೂ ತಲುಪಬೇಕು ಎನ್ನುತ್ತಾರೆ ಮಠದ ಭಕ್ತರು.
ಕರ್ನಾಟಕದಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಮಠಗಳಿವೆ. ಒಂದೊಂದು ಮಠಕ್ಕೂ ತನ್ನದೇ ಆದ ಇತಿಹಾಸ ಇದೆ, ಸಮಾಜ ಸೇವೆಯ ಹೋರಾಟದ ಚರಿತ್ರೆ ಇದೆ. ಆ ಚರಿತ್ರೆಗೆ ಅಪಚಾರವಾಗದೆ ಇರ್ಲಿ ಅನ್ನೋದು ಗ್ಯಾರಂಟಿ ನ್ಯೂಸ್ನ ಆಶಯ. ಇದು ಇವತ್ತಿನ ಗ್ಯಾರಂಟಿ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.